ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ವಿಶೇಷವಾಗಿ ಮಂಗಳೂರು, ಉಡುಪಿ, ಕಾರ್ಕಳ, ಮೂಡುಬಿದ್ರೆ ಈ ಕಡೆ ಇರ್ತಕ್ಕಂಥ ನನ್ನ ಕಸ್ಟಮರ್ಗಳಿಗೆ ವಿಶೇಷವಾಗಿ ನಾನು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕಿನವರೆಗೂ ಮಂಗಳೂರಿನ ದಸರಾ ವೀಕ್ಷಣೆಗೆ ಬರ್ತಾ ಇದ್ದೇನೆ ಹಾಗೂ ವಾಸ್ತು ಪರಿಶೀಲನೆಗೂ ಸಹ ಬರ್ತಾ ಇದ್ದೇನೆ. ಯಾರು ವಾಸ್ತು ಪರಿಶೀಲನೆ ಮಾಡಬೇಕು ಅಂತ ಅಭಿಲಾಷೆ ಇದ್ದಂಥವರು ಅಥವಾ ಜಾತಕದ ಅವಶ್ಯಕತೆ ಇದ್ದಂಥವರು ನನ್ನ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ವಿಶೇಷವಾಗಿ ಈ ಐದು ದಿನಗಳಲ್ಲಿ ನಾನು ಮಂಗಳೂರಿನಲ್ಲೇ ಇರ್ತೇನೆ. ಆ ಸಂದರ್ಭದಲ್ಲಿ ಅವಶ್ಯಕತೆ ಇದ್ದವರು ಅಲ್ಲಿ ನನಗೆ ಭೇಟಿ ಮಾಡಬೇಕು ಅಂತಕ್ಕಂಥ ಅವಶ್ಯಕತೆ ಇದ್ದಲ್ಲಿ ನನ್ನ ನಂಬರ್ಗಳಿಗೆ ಕರೆ ಮಾಡಿ. ಇನ್ನು ವಿಶೇಷವಾಗಿ ಉಡುಪಿ ಅಥವಾ ಮಲ್ಪೆ ಈ ಭಾಗದಲ್ಲೂ ಸಹ ವಾಸ್ತು ಪರಿಶೀಲನೆಗೆ ಹೋಗುವ ಸಾಧ್ಯತೆಗಳಿದೆ. ಆಸಕ್ತಿ ಉಳ್ಳವರು ಕರೆ ಮಾಡುವುದು ಬಹಳ ಉತ್ತಮ. ಇನ್ನು ಈ ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾಗಿ ಮೈಸೂರಿನ ದಸರಾವನ್ನು ಮೊದಲನೇ ದಸರಾ ಅಂತೇಳಿ ಕರೀತಾರೆ. ಮಂಗಳೂರಿನ ಕುದ್ರೋಳಿಯ ದಸರಾವನ್ನು ಸೆಕೆಂಡ್ ದಸರಾ ಅಂತೇಳಿ ಕರೀತಾರೆ. ವಿಶೇಷವಾಗಿ ವಿಜೃಂಭಣೆಯಿಂದ ಮಂಗಳೂರಿನ ಎಲ್ಲ ದೇವಸ್ಥಾನಗಳಲ್ಲಿ ಮಂಗಳಾದೇವಿ ಆಗಿರ್ಬೋದು, ಅಥವಾ ಕಟೀಲ್ ದುರ್ಗಾ ಪರಮೇಶ್ವರಿ ಆಗಿರ್ಬೋದು, ಅಥವಾ ಊರ್ವ ಮಾರಿಯಮ್ಮ ಆಗಿರ್ಬೋದು, ಅಥವಾ ಕುದ್ರೋಳಿಯ ಶ್ರೀ ಗೋಕರ್ಣನಾಥ ಕ್ಷೇತ್ರ ಆಗಿರ್ಬೋದು, ಇಲ್ಲೆಲ್ಲ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡೀತಾ ಇರ್ತದೆ ದಸರಾ. ಈ ದಸರಾ ವೀಕ್ಷಣೆಗೋಸ್ಕರವೇ ನಾನು ಸಹ ಬರ್ತಾ ಇದ್ದೇನೆ. ಸೊ ಆಸಕ್ತಿ ಉಳ್ಳವರು, ಅವಶ್ಯಕತೆ ಇದ್ದವರು ಕರೆ ಮಾಡಿ. ಹಾಗೆ ಈ ದಸರಾ ಸಮಯದಲ್ಲಿ ಆಯುಧ ಪೂಜೆಗಳೊಂದು ತಮ್ಮ ಕಚೇರಿ, ಆಫೀಸ್, ಅಂಗಡಿ, ವ್ಯಾಪಾರ ವ್ಯವಹಾರ ಸ್ಥಳಗಳನ್ನೆಲ್ಲ ಶುದ್ಧೀಕರಣ ಮಾಡ್ತೀರಿ. ವಾಹನಗಳನ್ನೆಲ್ಲ ಶುದ್ಧೀಕರಣ ಮಾಡಿ ಪೂಜೆ ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಕೆಲವರು ವಿಜಯದಶಮಿ ಒಂದು ಪೂಜೆ ಮಾಡ್ತೀರಿ, ಕೆಲವರು ಆಯುಧ ಪೂಜೆ ಒಂದು ಪೂಜೆ ಮಾಡ್ತೀರಿ. ಈ ಸಂದರ್ಭದಲ್ಲಿ, ಆಯುಧ ಪೂಜೆಯ ಸಂದರ್ಭದಲ್ಲಿ ನಿಮ್ಮ ವಾಹನಗಳನ್ನೆಲ್ಲ ತೊಳೆದು ಶುದ್ಧೀಕರಣ ಮಾಡಿದ ಮೇಲೆ ಮೊದಲಿಗೆ ಸ್ವಲ್ಪ ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡಿ, ಆದ ನಂತರ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ, ಆಮೇಲೆ ತುಳಸಿ ಪತ್ರೆಯ ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಆ ವಾಹನಗಳಿಗೆ ಆಗ್ತಕ್ಕಂಥ ಅಡ್ಡಿ ಆತಂಕದ ದೃಷ್ಟಿದೋಷದ ನಿವಾರಣೆ ಆಗ್ತದೆ. ಇನ್ನು ಕೆಲವೊಂದು ವಾಹನಗಳಿಗೆ ಸ್ವಸ್ತಿಕ್ ಚಿಹ್ನೆ ಬರೀತಕ್ಕಂಥವರು ತಪ್ಪದೆ ಅರಿಶಿಣ ಕುಂಕುಮದಲ್ಲಿ ಪೂಜೆ ಆಗುವ ಸಂದರ್ಭ ಸರಿಯಾದ ಕ್ರಮದಲ್ಲಿ ಬರಿಬೇಕಾಗುತ್ತೆ. ತಪ್ಪು ಅಥವಾ ಉಲ್ಟವಾದಂಥ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬಾರ್ದು. ಇನ್ನು ವಿಶೇಷವಾಗಿ ನಾನು ಇಂದಿನ ಸಂಚಿಕೆಗಳಲ್ಲಿ ವಾಹನಗಳಿಗೆ ಯಾವ ರೀತಿ ದೃಷ್ಟಿದೋಷ ನಿವಾರಣೆ ಮಾಡ್ಕೋಬೇಕು ಅಂತಕ್ಕಂಥದ್ದಾಗಿ ತಿಳಿಸಿರ್ತೇನೆ. ಆ ಪ್ರಕಾರವಾಗಿ ದೃಷ್ಟಿದೋಷದ ನಿವಾರಣೆಯನ್ನು ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಕೆಲವೊಂದು ಕಡೆ ಸಿಹಿ ತಿಂಡಿ ವಿತರಣೆ, ಪ್ರಸಾದ ವಿತರಣೆ ಇರ್ತತೆ. ಅವರು ಪೂಜೆ ಎಲ್ಲ ಮುಗಿದ ಬಳಿಕ ಸಿಹಿ ತಿಂಡಿಯನ್ನು ವಿತರಣೆ ಮಾಡ್ಬೋದು. ಹಾಗೆ ಕೆಲವರು ಬೂದು ಕುಂಬಳಕಾಯನ್ನು ಈಡ್ಗಾಯಾಗಿ ತಮ್ಮ ಕಚೇರಿ ಅಥವಾ ವ್ಯಾಪಾರದ ಸ್ಥಳಗಳಲ್ಲಿ ಆ ಬೂದು ಕುಂಬಳಕಾಯಿಯ ಕಣ್ಣನ್ನು ತೆಗೆದು ಅದರೊಳಗಡೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಎಲ್ಲ ಮುಗಿದ ಬಳಿಕ ಅದರ ಮೇಲೆ ಕರ್ಪೂರವನ್ನು ಇಟ್ಟು ಪೂಜೆ ಮಾಡಿ ದೃಷ್ಟಿ ದೋಷ ನಿವಾರಣೆಯನ್ನು ಮಾಡಿ ಮೂರು ಮೂರು ಸಲ ನಿವಳಿಸ್ಬಿಟ್ಟು ಈಡ್ಗ ಹೊಡಿತಕ್ಕಂಥ ಒಂದು ಸಂಪ್ರದಾಯ ಉಂಟು. ಇನ್ನು ಕೆಲವರು ಆ ಸಂದರ್ಭದಲ್ಲಿ ದೃಷ್ಟಿ ಯಂತ್ರ ಅಥವಾ ಕಣ್ದೃಷ್ಟಿ ಗಣಪತಿ ಫೋಟೋವನ್ನು ಸಹ ಇಟ್ಟು ಪೂಜೆ ಮಾಡೋದ್ರಿಂದಲೂ ದೃಷ್ಟಿದೋಷದ ನಿವಾರಣೆ ಆಗ್ತದೆ. ಈ ದೃಷ್ಟಿ ದೋಷದ ನಿವಾರಣೆಗೆ ಅಂತಲೇ ಹೇಳಿ ಕಣ್ದೃಷ್ಟಿ ಗಣಪತಿ ಫೋಟೋ ಇರ್ತದೆ. ಅದನ್ನು ತಂದಿಟ್ಕೊಂಡು ಆ ದಿನದ ನಿಮ್ಮ ಪೂಜೆ ಸಮಯದಲ್ಲಿ ಪೂಜೆ ಮಾಡಿ ಅಥವಾ ನಿಮ್ಮ ದೇವರ ಚಿತ್ರಪಟಗಳ ಹತ್ತಿರ ಜೊತೆಯಲ್ಲಿಟ್ಟು ಪೂಜೆ ಮಾಡ್ಬೋದು. ಪೂಜೆ ಮುಗಿದ ಬಳಿಕ ಉತ್ತರ ದಿಕ್ಕಿನ ಬಾಗಿಲಿದ್ರೆ ನಿಮ್ಮ ಮನೆಯ ಬಾಗಿಲ ಹೊರಗಡೆ ಬೇಕಾದರೂ ಹಾಕ್ಬೋದು, ಅಥವಾ ಅಂಗಡಿ ವ್ಯಾಪಾರದ ಸ್ಥಳಗಳಲ್ಲಿ ಉತ್ತರಕ್ಕೆ ಮುಖ ಮಾಡಿ ಹಾಕಿ ಪೂಜೆ ಮಾಡ್ತಕ್ಕಂಥದ್ದು ಬಹಳ ಶ್ರೇಯಸ್ಕರ. ಈ ಪೂಜಾ ಸಂದರ್ಭದಲ್ಲಿ ಗಡಿಬಿಡಿಯಲ್ಲಿ ಪೂಜೆಯನ್ನು ಮಾಡಬೇಡಿ. ನಿಧಾನವಾಗಿ ಎಲ್ಲ ಅಲಂಕಾರಗಳು ಮುಗಿದಾದ ಮೇಲೆ ಕಡೆಯಲ್ಲಿ ಪೂಜೆ ಮಾಡಿ. ಪೂಜೆ ಮಾಡುವ ಮುಂಚೆ ಗುರುಧ್ಯಾನ, ವಿಘ್ನೇಶ್ವರ ಧ್ಯಾನ, ನಿಮ್ಮ ಕುಲದೇವರುಗಳ ಧ್ಯಾನವನ್ನು ಮಾಡಿ, ನವಗ್ರಹ ಧ್ಯಾನವನ್ನು ಮಾಡಿ ಪೂಜೆಯನ್ನು ಮುಗಿಸಿ ಶ್ರದ್ಧಾಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ ಅಥವಾ ನಮಸ್ಕಾರ ಮಾಡಿಯೂ ಪ್ರಾರ್ಥನೆ ಮಾಡ್ಕೋಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.